ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು, ಈಗಾಗಲೇ ಮಾತಾಡಿದಂತ ಗಣ್ಯರು, ಇನ್ನು ಮಾತಾಡುವಂತ ಎಲ್ಲ ಗಣ್ಯರೇ, ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಲ್ಲ ಸರ್ವ ಸದಸ್ಯರೇ, ಈ ಶಾಲೆಯಲ್ಲಿ ಶಿಕ್ಷಣ ಮುಗಿಸಿ ಬೇರೆ ಊರುಗಳಲ್ಲಿ ಕೂಡ ಇವತ್ತು ತಾವು ವಾಪಸ್ ಮತ್ತೆ ಈ ಕಾರ್ಯಕ್ರಮ ಭಾಗವಹಿಸುವಂತ ಎಲ್ಲ ಆತ್ಮೀಯ ಬಂಧುಗಳೇ, ಬಹಳಷ್ಟು ಜನ ಇಲ್ಲಿ ಕಲಿತಂತರು ಕೂಡ ಶಿಕ್ಷಕರಾಗಿದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಶೋಭೆ ತರಬೇಕು, ನಾವು ಕೂಡ ಪಾಲ್ಗೊಳ್ಬೇಕಂತ ಅನೇಕರು ಬೇರೆಯವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸ್ತಾರೆ. ಎಲ್ಲ ಮಾಧ್ಯಮದ ಮಿತ್ರರು, ಬಹುಶಃ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಹೆಚ್ಚು ಕಮ್ಮಿ ಇಪ್ಪತ್ತೈದರಾಗ ಒಂದ್ ನೂರು ವರ್ಷ ಆಯ್ತು. ಇಪ್ಪತ್ತರಲ್ಲಿ ಇಪ್ಪತ್ತು, ಇಪ್ಪತ್ತೈದು. ಸೊ ನೂರು ವರ್ಷವನ್ನು ನಾವು ಪೂರೈಸಿದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಬಿಟ್ಟು ಹೋಗಿರುವಂತ ಕೊಳವಿ ಪರಿಸರ ಇನ್ನು ಕಲಿತಾ ಇದ್ದಂತವರು ಬಹಳಷ್ಟು ಜನ ನೌಕರಿಯಲ್ಲಿದ್ದಾರೆ, ನಿವೃತ್ತರಾಗಿದ್ದಾರೆ. ಬಹುಶಃ ಡೆಲ್ಲಿಯಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಇರ್ಬೋದು, ಈ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಇರ್ಬೋದು, ಅಥವಾ ಈ ದೇಶಗಳಲ್ಲಿ ಕೂಡ ಬಹಳಷ್ಟು ಜನ ಕೆಲಸಕ್ಕೆ ಹೋಗಿರ್ಬೋದು. ಅವರೆಲ್ಲ ಮತ್ತೆ ಬಂದು ನಮ್ಮ ನಮ್ಮೂರು ಶಾಲೆಯನ್ನ ನೋಡಬೇಕು, ಮುಂದಿನ ಪೀಳಿಗೆಗೆ ಮತ್ತೆ ನಮ್ಮ ತರ ಶಾಶ್ವತವಾಗಿ ಶಿಕ್ಷಣ ಕೊಡಬೇಕಂತ ಬಹಳ ಕಲ್ಪನೆ ವಾಪಸ್ ತಾವು ಬಂದಿದ್ದಾರೆ. ಈ ಶಾಲೆಗೆ ಸರ್ಕಾರ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಪೂರೈಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಶಾಲೆ ಸರ್ಕಾರ ಮತ್ತು ನೀವು ಕೂಡಿ ಇದನ್ನ ಬಹಳ ಸುಂದರವಾಗಿ ಮಾಡಿದ್ರು. ಬಹುಶಃ ಎಲ್ಲರೂ ದುಡ್ಡು ಹಾಕಿದ್ರೆ ಬಹಳ ಕಟ್ಟ ಕಾಣ್ತದೆ. ಆದ್ರೆ ಈ ಕಲ್ಪನೆ ನಮಗೆ ಪ್ರತಿ ದಿವಸ ಬರ್ಬೇಕು. ನಮ್ಮ ಶಾಲೆಗಳನ್ನ ನಾವು ರಕ್ಷಣೆ ಮಾಡಬೇಕು. ನಾವು ನೂರು ವರ್ಷಕ್ಕಾಗಿ ಈ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಇದು ನಾವು ಎಲ್ಲೇ ಬಿಟ್ಟು ಹೋದ್ರು ಕೂಡ ಈ ಶಾಲೆಗೆ ನಾವು ದುಡ್ಡು ಹಾಕಬೇಕು, ಶೌಚಾಲಯ ಕಟ್ಟಬೇಕು, ಪುಸ್ತಕ ಕೊಡಬೇಕು, ಡೆಸ್ಕ್ ಕೊಡಬೇಕು ಅನ್ನೋ ಕಲ್ಪನೆ ನಮ್ಗೆ ಬರ್ಬೇಕು. ಯಾಕೆ ಸರ್ಕಾರ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ನೋಡಿದೀವಿ. ನೋಡಿ, ಎಷ್ಟು ಚೆಂದಾಗಿ ಕಾಣ್ತದೆ ನಿಮ್ ಬಣ್ಣ ಸುಣ್ಣ ರಿಪೇರಿ ಮಾಡಿದರೆ ಬಹಳ ಸಂಭ್ರಮವಾಗಿ ಕಾಣ್ತದೆ. ಈ ಈ ತ- ಈ ರೀತಿ ಎಲ್ಲಾ ಸರ್ಕಾರಿ ಶಾಲೆಗಳು ಕಾಣ್ಬೇಕು.
ಕಾಣ್ಬೇಕಾದ್ರೆ ನಾವು ಅಲ್ಲಿ ಕಲ್ತವರು. ಈ ರೀತಿ ಕೊಡಗೈ ದಾನಗಳ ಕೊಟ್ರೆ ಖಂಡಿತವಾಗಿ ನಾವು ಸರ್ಕಾರ ಅವಲಂಬನೆ ಮಾಡ್ಲಿಕ್ಕೆ ಆಗೋಲ್ಲ. ಯಾಕಂದ್ರೆ ನಾವು ಕಲ್ತಾ ಇದ್ದೀವಿ, ನಮ್ಮ ಮಕ್ಕಳು ಕಲಿತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಎಲ್ಲ ಶಾಲೆಗಳನ್ನ ಉಳಿಸುವಂತ ಪ್ರಯತ್ನ ಸಾರ್ವಜನಿಕ ಆದಾಗ ಮಾತ್ರ ಅದು ನೂರಕ್ಕೆ ನೂರಷ್ಟು ಕೊಳವಿ ತರ ಯಶಸ್ವಿ ಆಗ್ತದೆ. ಕೊಳವಿ ಶಾಲೆ ತನ್ನದೇ ಆದಂತ ಕನಸನ್ನ ಕಂಡಿದೆ. ಬಹಳ ಚೆನ್ನಾಗಿದೆ. ನಾವು ಇಲ್ಲೇ ಕಲ್ತಿದ್ದೀವಿ, ಇಲ್ಲೇ ಶಿಕ್ಷಕರಾಗಿದ್ದೀವಿ, ಇಲ್ಲೇ ಶಿಕ್ಷಕರಾಗಿ ನಿವೃತ್ತಿ ಕೂಡ ಆಗಿದೆ ಅಂತ ತಮ್ಮ ಕನಸುಗಳನ್ನ ಹಂಚಿಕೊಳ್ಳುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ನೀವು ಕಲ್ತಂತ ಶಾಲೆ ಪರಿಸರ ಬೇರೆ, ಇವತ್ತಿನ ಶಿಕ್ಷಣ ಪರಿಸರ ಬೇರೆ ಆಗಿದೆ. ಹಿಂದೆ ಬಹಳ ಸಮಯ ಇರ್ತಿತ್ತು. ಸಮಯ ಅಂದ್ರೆ ಸಾಕಷ್ಟು ಸಮಯ ಇರ್ತಿತ್ತು ನೋಡ್ಲಿಕ್ಕೆ, ತಿಳ್ಕೊಳ್ಳಿಕ್ಕೆ, ಕಲೀಲಿಕ್ಕೆ. ಇವತ್ತಿನ ದಿವಸ ಯಾರ ಕಡೆನೂ ಟೈಮ್ ಇಲ್ಲ. ಮನೆ ಕಡೆ ನೋಡ್ಲಿಕ್ಕೆ ಟೈಮ್ ಇಲ್ಲ, ನಿಮ್ಮ ಮಕ್ಕಳ ಕಡೆ ನೋಡ್ಲಿಕ್ಕೆ ಟೈಮ್ ಇಲ್ಲ. ಅಷ್ಟು ವೇಗವಾಗಿ ಸ್ಪೀಡ್ವಾಗಿ ಹೋಗ್ತಾ ಇದ್ದೀವಿ ನಾವು. ಈಗ ಹಿಂದಿನ ದಿನಗಳು ಬರಬೇಕು, ಆರಾಮಾಗಿ ಚಿಂತನೆ ಮಾಡಬೇಕು ಸಮಾಜ ಬಗ್ಗೆ, ಶಾಲೆಗಳ ಬಗ್ಗೆ, ನಮ್ಮ ಬದುಕಿನ ಬಗ್ಗೆ, ಕೃಷಿ ಬಗ್ಗೆ. ನಾವು ಬೆಳಗ್ಗೆ ಮಲ್ಕೋದ್ರೆ ಬೇಗ ಬೆಳಗ್ಗೆ ಯಾವಾಗ ಆಯ್ತು, ನಾಳೆ ದಿವಸ ಯಾವಾಗ ಬರ್ತದೆ, ಯಾಕಂದ್ರೆ ನಾಳೆ ಕೆಲ್ಸಕ್ಕೆ ನಾವು ನಾಳೆ ಯಾವಾಗ ಬೇಗ ಬೇಗ ಬರ್ತಿದ್ದೆ ಅಂತೀವಿ ನಾವು. ಬೇಗ ಅಂದ್ರೆ ನಮ್ದೊಂದು ಆಯುಷ್ಯ ಒಂದು ದಿವಸ ಕಡಿಮೆ ಆಯ್ತು, ಬೇಗ ಬಡ್ಕೋತೀವಿ, ಬೇಗ ಬರ್ಲಿ ಬೇಗ ಬರ್ಲಿ ಅಂತ. ಆದ್ರೆ ಇವತ್ತೇನ್ ಮಾಡೋದು, ನಾವು ಹೆಚ್ಚು ಲಕ್ಷ್ಯ ಕೊಡೋಲ್ಲ, ನಾಳೆಗೆ ಬರ್ಲಿ ನಾಳೆಗೆ ಕೆಲಸ ಮಾಡೋಣ ಅನ್ನೋ ದೃಷ್ಟಿ. ಸೊ ಬದಲಾವಣೆ ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ. ಸೊ ಹಳೆ ಕಾಲಗಳು ಮತ್ತೆ ಬರ್ಬೇಕು, ನಮ್ಗೆ ಹಳೆ ಶಕ್ತಿ ಬರ್ಬೇಕು. ಹಿಂದೆ ಎಲ್ಲ ನಾವು ಕೇಳ್ತಿದ್ವಿ, ಐದ್ನೂರು ವರ್ಷ ಬದುಕಿದ್ರು, ನೂರು ವರ್ಷ ಬದುಕಿದ್ರು, ಎರಡು ನೂರು ವರ್ಷ ಬದುಕಿ, ಈಗ ಯಾರೂ ಇಲ್ಲ. ಯಾಕಂದ್ರೆ ನಮ್ಮಲ್ಲಿರುವಂತ ಆಹಾರ ಎಲ್ಲ ರಾಸಾಯನಿಕದಿಂದ ಕೂಡಿದೆ. ನಾವು ಕುಡಿಯುವಂತ ನೀರು ಅಶುದ್ಧಿ ಇದೆ, ಶುದ್ಧಿ ಯಾವುದೂ ಇಲ್ಲ. ನಾವು ಸೇವಿಸಿದ ಗಾಳಿ ಕೂಡ ವಿಷಭರಿತವಾಗಿದೆ. ಹೀಗಾಗಿ ನಮ್ಮ ವಯಸ್ಸು ಕೂಡ ಕಡಿಮೆ ಆಗ್ತಾ ಇದೆ. ಬಹುಶಃ ನೂರಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಇದೆಲ್ಲ ಯಾರು ಮಾಡಿದ್ರೆ ನಾವೇ ಮಾಡಿದ್ದೇವೆ. ನಮ್ಮ ವೇಗವಾಗಿ ಬೆಳೆಯುತ್ತಿರುವಂತ ಜನಸಂಖ್ಯೆ ಇವತ್ತು ನಾವೆಲ್ಲ ನಮ್ಮನ್ನು ನಾವು ಸಮಸ್ಯೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ಬಹುಶಃ ನಾವು ಬದುಕೋದಾದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಗಾಳಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಗೆ ಒಳ್ಳೆ ಆಹಾರನ ಕೊಡ್ಲಿಕ್ಕೆ ಆಗುತ್ತೆ. ಯಾಕಂದ್ರೆ ಹುಟ್ಟಿದ ಮಕ್ಕಳಿಗೆ ಶುಗರ್ ಬರ್ತಾ ಇದೆ. ಹುಟ್ಟಿದ ತಕ್ಷಣ ಅವನ ಆಪರೇಷನ್ ಮಾಡುವಂತ ಪರಿಸ್ಥಿತಿಯಲ್ಲಿ ನಾವು ಇವತ್ತಿದ್ದೀವಿ. ಇದಕ್ಕೆಲ್ಲ ನಾವೇ ಕಾರಣ. ಇದ್ರ ಕಡೆ ನಾವು ಶಿಕ್ಷಣದ ಶಿಕ್ಷಕರು ನಾವೆಲ್ಲ ಇದ್ರ ಕಡೆ ಕೂಡ ಗಮನ ಹರಿಸಬೇಕಾಗಿದೆ.
ಸೊ ಆ ನಿಟ್ಟಿನಲ್ಲಿ ಹೊಸ ಹೊಸ ಯೋಜನೆಗಳನ್ನ, ಪದ್ಧತಿಗಳನ್ನ ನಾವು ಮತ್ತೆ ಅಳವಡಿಸಿಕೊಳ್ಳೋದು ಬಹಳ ಅವಶ್ಯಕತೆ ಇದೆ. ಇದೆಲ್ಲ ಜನರು ಮಾಡ್ಲಿಕ್ಕೆ ಸಾಧ್ಯ ಇದೆ, ಸರ್ಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇವತ್ತು ಒಳ್ಳೆ ಕಾರ್ಯಕ್ರಮ ಆಗಿದೆ. ನಿಮ್ಮ ನಿಮ್ಮ ಕಾಲಾವಧಿಯಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ಶಿಕ್ಷಕರ ಪ್ರಯತ್ನ ಮಾಡಿದ್ದಾರೆ. ಮತ್ತೆ ಯಾರೋ ಜಾಗವನ್ನ ದಾನವಾಗಿ ಕೊಟ್ಟಿದ್ದಾರೆ, ಯಾರೋ ಶೌಚಾಲಯ ಕಟ್ಟಿಸಿದ್ದಾರೆ, ಯಾರೋ ಡೆಸ್ಕ್ಗಳನ್ನು ಕೊಟ್ಟಿದ್ದಾರೆ. ಈ ಸಂಭ್ರಮದಲ್ಲಿ ಇನ್ನು ನೀವು ಕೂಡಿ ಒಂದು ಡೆಸ್ಕ್ ಕೊಟ್ಟರು ಕೂಡ ಮೂವತ್ತು ವರ್ಷ ಬರ್ತೈತೆ. ಅದ್ರಾಗ ಬಹಳಷ್ಟು ಜನ ಒಂದು ಅವಧಿನ ದಾಟಿ ಹೋದ್ರು. ಒಂದು ಡೆಸ್ಕ್ ಬಹಳ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ. ಸುಮಾರು ಡೆಸ್ಕ್ಗಳನ್ನು ಇವತ್ತು ಕೂಡ ನಾವು ಸರ್ಕಾರಿ ಶಾಲೆಯಲ್ಲಿ ಇಡ್ಲಿಕ್ಕೆ ಆಗಿಲ್ಲ. ಸೊ ಎಲ್ಲಿವರೆಗೆ ನಾವು ಕಲೆಕ್ಟಿವ್ ಆಗಿ ಕೆಲಸ ಮಾಡ್ತೀವಿ ಅಲ್ಲಿ ಯಶಸ್ವಿ ಆಗ್ತೀವಿ. ಆ ನಿಟ್ಟಿನಲ್ಲಿ ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ನಮಗೆ ಬಡವರಿಗೆ ಶಿಕ್ಷಣ ಕಲಿಕೆ ಅವಕಾಶ ಇದೆ. ಕಾನ್ವೆಂಟ್ ಶಾಲೆಯಲ್ಲಿ ನಮ್ಮ ಮಕ್ಕಳು ಕಲಿಯೋದು ಬಹಳಷ್ಟು ಕಷ್ಟ, ಬಡವರು, ಅದು ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳು. ಅದಕ್ಕೆ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೋಬೇಕು, ಬೆಳೆಸುವಂತ ಪ್ರಯತ್ನ ಆದ್ರೆ ಭವಿಷ್ಯತ್ನಲ್ಲಿ ನಮಗಿದು ಶಿಕ್ಷಣ ದೀಪ ಆಗಿ ಉಳಿತೈತೆ. ಕೊಳವಿಯವರೇನ್ ನೀವು ಮಾದರಿಯಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ರೆ ಇದು ಎಲ್ಲ ಗ್ರಾಮಗಳಲ್ಲಿ ಮಾದರಿ ಆಗ್ಬೇಕು. ಈ ರೀತಿ ಎಲ್ಲರೂ ಮಾಡ್ಬೇಕು. ಕೊಳವೆಯಲ್ಲಿ ನೀವೇನ್ ನೂರು ವರ್ಷ ಮಾಡಿದ್ರೆ ಇದು ಪ್ರತಿ ವರ್ಷ ಚಿಂತನೆ ಆಗ್ಬೇಕು. ನಿಮ್ ಪಾಲಕರ ಸಭೆ ಕರೀತಾರ, ಅವಾಗ ಕೇಳಿ ನಿಮ್ ಶಾಲೆ ಏನ್ ಕಡಿಮೆ ಇದೆ ಕೊಡುವಂತವ್ರು ಬಹಳ ಒಂದು ಒಂದ್ ಲಕ್ಷ ಎರಡು ಲಕ್ಷದಲ್ಲಿ ಇಡೀ ಸಮಸ್ಯೆ ಪರಿಹಾರ ಆಗ್ಬೇಕು. ಸೊ ಆ ಚಿಂತನೆ ಬಂದಾಗ ನಾವು ಹೆಚ್ಚು ಕಲಿಲಿಕ್ಕೆ ಅವಕಾಶ ಆಗುತ್ತೆ. ಒಳ್ಳೆ ಕಾರ್ಯಕ್ರಮ ಮಾಡಿದರೆ ನಮ್ಮ ನಮ್ಮ ಕಾಲಾವಧಿಯಲ್ಲಿ ನಾವು ಕೂಡ ನಮ್ಮದೇ ಆದ ಕೊಡುಗೆಯನ್ನು ಕೊಟ್ಟರೆ ಅದು ಶಾಶ್ವತವಾಗಿ ಉಳಿತದೆ. ಹಿಂದೆ ದಿನ ಭೂಮಿ ಕೊಡೋರು ಇರ್ಬೋದು, ಆ ಸಂದರ್ಭದಲ್ಲಿ ಕಟ್ಟಿದವರು ಇರ್ಬೋದು. ಇಲ್ಲಿ ಬಂದು ಆ ಸಂದರ್ಭದಲ್ಲಿ ನೂರು ವರ್ಷಗಳಿಂದ ಶಿಕ್ಷಕರು ಅವಾಗೆಲ್ಲ ನಡ್ಕೋತ ಬರ್ಬೇಕಾಯ್ತು. ಬಹುಶಃ ಚಕ್ಕಡಿಯಲ್ಲಿ ಬರ್ಬೋದು ಅಥವಾ ನಡ್ಕೋತ ಬಂದ್ರೆ ಗೊತ್ತಿಲ್ಲ. ಸೊ ಅವರೆಲ್ಲ ಬಹಳಷ್ಟು ಕಷ್ಟಪಟ್ಟು ನಮ್ಗೆಲ್ಲ ಶಿಕ್ಷಣ ಕೊಟ್ಟಿದ್ದಾರೆ. ಆ ಶಿಕ್ಷಣ ನಾವು ಬೆಂಗಳೂರಲ್ಲಿ ಇದ್ದೀವಿ, ಬೇರೆ ಬೇರೆ ಗ್ರಾಮಗಳಲ್ಲಿ ಇದ್ದೀವಿ. ಸೊ ಇದು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ನಾವೆಲ್ಲ ಇಂಥ ಕಾರ್ಯಕ್ರಮ ಮೂಲಕ ದೃಢ ಸಂಕಲ್ಪ ಮಾಡಬೇಕಾದ ಬಹಳಷ್ಟು ಅವಶ್ಯಕತೆ ಇದೆ. ಬಹುಶಃ ನಾವು ಹೇಳ್ದಂಗೆ ನಮ್ಮ ಜೀವನ ಶೈಲಿ ಪದ್ಧತಿ ಬದಲಾವಣೆ ಆಗಬೇಕು. ನಮ್ಮ ಆಹಾರ ಸೇವನೆ ಏನ್ ಮಾಡ್ತಾ ಇದ್ದೀವಿ ಇದು ಕೂಡ ಮುಂಚೆ ತರ ಆಗ್ಬೇಕು. ಯಾಕೆ ಮುಂಚೆ ನೂರು ವರ್ಷದಿಂದ ಯಾರು ಡಾಕ್ಟರ್ ಇರಲಿಲ್ಲ.
ಯಾರು ವೈದ್ಯರು ಇಲ್ಲದೆ ನಾವೆಲ್ಲ ಬದುಕ್ತಿದ್ದೀವಿ, ಒಳ್ಳೆ ಆಹಾರ, ಒಳ್ಳೆ ನೀರು, ಒಳ್ಳೆ ಗಾಳಿ ಇರೋದ್ರಿಂದ. ಅದನ್ನ ಮತ್ತೆ ಮರುಸ್ಥಾಪನೆ ಮಾಡುವಲ್ಲಿ ನಾವೆಲ್ಲ ಚಿಂತನೆ ಮಾಡೋದು ಬಹಳಷ್ಟು ಅವಶ್ಯಕತೆ ಇದೆ. ನಮ್ಮ ಕಾಲಾವಧಿಯಲ್ಲಿ ಕೂಡ ನಮಗೆ ಅಧಿಕಾರ ಸಿಕ್ಕಾಗ ವಿಶೇಷವಾಗಿ ಜಿಲ್ಲೆಗೆ ಮತ್ತು ತಾಲೂಕಿಗೆ ನಮ್ಮದೇ ಅಂತ ಕೊಡುಗೆ ಕೊಡುವಂತ ಪ್ರಯತ್ನ ಮಾಡಿದ್ದೇವೆ. ಅರಬಾವಿಯಲ್ಲಿ ಜಿ ಟಿ ಡಿ ಸಿ ಕಾಲೇಜನ್ನ ಪ್ರಾರಂಭ ಮಾಡಿದ್ವಿ. ಬಹುಶಃ ಅಲ್ಲಿ ಯಾರ ಅಡ್ಮಿಷನ್ ಇದ್ದ ಅವರಿಗೆ ನೂರಕ್ಕೆ ನೂರಷ್ಟ ಖಾಸಗಿ ಕಂಪನಿಯಲ್ಲಿ ಉದ್ಯೋಗ ಸಿಗ್ತೈತೆ. ಬಹುಶಃ ಬಹಳ ಜನ ನೋಡಿರಲ್ಲ ಗೊತ್ತಿಲ್ಲ, ಅರಬಾವಿಯಲ್ಲಿ ಬಹಳ ದೊಡ್ಡ ಕಾಲೇಜನ್ನ ಕಟ್ಸಿದ್ವಿ. ನಾ ಹಿಂದೆ ಸಣ್ಣ ಕೈಗಾರಿಕಾ ಮಂತ್ರಿ ಆದಾಗ ಅದನ್ನ ಕೊಡುವಂತ ಪ್ರಯತ್ನ ಮಾಡಿದ್ವಿ. ಅರಬಾವಿಯಲ್ಲಿ ಬಹಳ ನಡಿಕೆ ಪರಮ ಪೂಜ್ಯರು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ, ಅದ್ರ ಜೊತೆಗೆ ಇದೇ ವರ್ಷ ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿಯಿಂದ ಮೂರು ಕೋರ್ಸ್ಗಳನ್ನು ಯಾರು ಬೆಳಗಾವಿಗೆ ಹೋಗ್ಲಿಕ್ಕೆ ಆಗೋಲ್ಲ, ಗೋಕಾಕ್ ಸುತ್ತಮುತ್ತ ತಾಲೂಕುಗಳಿಗೆ ಅನುಕೂಲ ಆಗ್ಬೇಕಂತ ಮೂರು ಕೋರ್ಸ್ಗಳನ್ನ ನಾವು ನಮ್ಮ ಎನ್ ಎಸ್ ಅಲ್ಲಿ ಟೆಂಪರರಿ ಸ್ಥಾಪನೆ ಮಾಡಿಕೊಟ್ಟು ನಂತರ ಅವ್ರು ಬಿಲ್ಡಿಂಗ್ ಕಟ್ಟಿ ಶಾಶ್ವತವಾಗಿ ಮಾಡ್ತಾರ. ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಗ್ಯಾರಂಟಿ ಇದೆ. ಅಲ್ಲಿ ಯಾರು ಕಲಿತಾರ ಅವರು ಕೂಡ ಜಾಬ್ ಗ್ಯಾರಂಟಿ ಕೊಡುವಂತ ಕೋರ್ಸ್ ಅನ್ನು ಕೂಡ ತರುವಂತ ಪ್ರಯತ್ನವನ್ನ ಮಾಡಿದ್ದೀವಿ. ಮುಂಚೆ J S S college, Mayur school ಎರಡೇ ಇತ್ತು ಗೋಕಾಕದಲ್ಲಿ. ನಾವು ಬಂದ್ಮ್ಯಾಗ ಎಲ್ ಐ ಟಿ ಪ್ರಾರಂಭ ಮಾಡಿದ್ಮ್ಯಾಗ ಬೇರೆ ಬೇರೆಯವ್ರು ಮಾಡಿ ಇವತ್ತು ಎಲ್ಲ ಶಿಕ್ಷಣದಲ್ಲಿ ಸ್ಪರ್ಧೆ ಮಾಡುವಂತ ವಾತಾವರಣ ಕೂಡ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ನಿರ್ಮಿಸಿದ್ವಿ. ಈ ತಾಲೂಕಿಗೆ ಅದು ಕೂಡ ಕೊಡುಗೆ ಇದೆ. ಮತ್ತು ಈ ನೀರಿನ ವ್ಯವಸ್ಥೆ ಮುಂಚೆ ಎಲ್ಲ ನಾವು ಮೂರು ತಿಂಗಳ ನೈಂಟಿ ಡೇಸ್ ಬಿಟ್ಟು ಖಾಲಿ ಮಾಡ್ತಿದ್ವಿ. ಅವ್ರಿಗೆ ಬೇಸಿಗೆ ಅನ್ನೋದ ಗೊತ್ತಾಗದ ರೀತಿಯಲ್ಲಿ ನೀರನ್ನ ಸರಬರಾಜು ಮಾಡುವಂತ ಬಹುಶಃ ರಾಜ್ಯದಲ್ಲಿ ದೇಶದಲ್ಲೇ ಇದು ಮಾದರಿ ಈ ರೀತಿ ಬೇರೆ ಇರಲಿಲ್ಲ. ಇಪ್ಪತ್ತು ದಿವಸ ಬಿಡ್ತೀವಿ, ಹತ್ತು ದಿವಸ ಗ್ಯಾಪ್ ಮಾಡ್ತೀವಿ. ಅದನ್ನೇ ನಿಮಗೆ ಮಾರ್ಚ್ ಏಪ್ರಿಲ್ ಮೇದಲ್ಲಿ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಇದು ರೈತ ಸಮುದಾಯಕ್ಕೆ ನಾವು ಕೊಟ್ಟಂತ ಬಹಳ ದೊಡ್ಡ ಕೊಡುಗೆ ಕೂಡ. ನಮ್ಮ ಎಲ್ಲಿ ಅಧಿಕಾರ ಸಿಗ್ತಿದೆ ಅಲ್ಲಿ ನಾವೆಲ್ಲ ನಮ್ಮದೇ ಆದಂತ ಕೊಡುಗೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದೀವಿ. ಈಗಾಗಲೇ ಒಬ್ಬ ಟೀಚರ್ ಹೇಳ್ತಾವ್ರು ಯು ಪಿ ಎಸ್ ಕಲಿಲಿಕ್ಕೆ ನಮಗೆ ಅವಕಾಶ ಬೇಕಂತ. ಈಗಾಗಲೇ ನಾವು ಇಲ್ಲಿ ಕೆ ಎಸ್ ಬೇರೆ ಬೇರೆ ನೌಕರಿಗಳನ್ನ ನಾವು ಇಲ್ಲೇ ಘಟಪ್ರಭಾದಲ್ಲಿ ಟ್ರೈನಿಂಗ್ ಕೊಡ್ತೀವಿ. ಕುಷ್ಟಗಿಯಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಇದೆ ನಮ್ದು, ಹರಿಹರದಲ್ಲಿದೆ. ಸೊ ಈಗಾಗಲೇ ನಮ್ಮ ಶಕ್ತಿ ಮೀರಿ ಹೆಚ್ಚು ಪೊಲೀಸ್ ಮತ್ತು ಮಿಲಿಟರಿಗೆ, ಅಗ್ನಿವೀರಕ್ಕೆ ಹೆಚ್ಚು ಟ್ರೈನಿಂಗ್ ಕೊಡುವ ಮೂಲಕ ಸುಮಾರು ನಮ್ಮ ಸಂಸ್ಥೆಯಿಂದ ಇಲ್ಲಿವರೆಗೆ ಎರಡು ವರ್ಷಗಳಲ್ಲಿ ನಾಲ್ಕುನೂರು ಜನರನ್ನು ಸೆಲೆಕ್ಟ್ ಮಾಡಿಸಿದ್ವಿ ನಾವು. ನಾಲ್ಕುನೂರು ಜನಕ್ಕೆ ಅವರೆಲ್ಲ ಈಗಾಗಲೇ ಡ್ಯೂಟಿ ಮ್ಯಾಗಿದ್ದಾರೆ. ನಾಲ್ಕುನೂರು ಜನರನ್ನ ಕೇವಲ ಎರಡು ವರ್ಷಗಳಲ್ಲಿ ಫ್ರೀಯಾಗಿ ಅವ್ರ ಟ್ರೈನಿಂಗ್ ಬಂತು, ಮೆಡಿಕಲ್ ಫೆಸಿಲಿಟಿ ಬಂತು, ಎಕ್ಸಾಮ್ ಯಾವ ರೀತಿ ಬರೀಬೇಕಂತ ಸುಮಾರು ನಾಲ್ಕುನೂರು ಜನಕ್ಕೆ ನೌಕರಿಯನ್ನು ಹಚ್ಚಿದ್ದು ಕೇವಲ ಎರಡೇ ವರ್ಷಗಳಲ್ಲಿ ಅದು ಫ್ರೀಯಾಗಿ ಕೊಟ್ಟಿದ್ದೀವಿ. ಈಗಾಗಲೇ ಎಲ್ಲ ಕೂಡ ಅವರು ಜಾಬ್ನಲ್ಲಿ ಇದ್ದಾರೆ. ಇದು ನಾವು ಹೆಮ್ಮೆಯ ವಿಷಯ. ಇನ್ನು ಯು ಪಿ ಎಸ್ ಸಿ, ಕರ್ನಾಟಕದ ಮಕ್ಕಳು ಡೆಲ್ಲಿಯಲ್ಲಿ ಹೋಗ್ಲಿಕ್ಕೆ ಆಗೋಲ್ಲ, ಅವ್ರಿಗೆ ಅಲ್ಲಿ ಇರ್ಲಿಕ್ಕೆ ವಸತಿ ಸೌಕರ್ಯ ಮಾಡಬೇಕಂತ ಮೊನ್ನೆ ಡೆಲ್ಲಿಯಲ್ಲಿ ನಮ್ಮ ಇಲಾಖೆಯಿಂದ, ಪಿ ಡಬ್ಲ್ಯೂ ಇಲಾಖೆಯಿಂದ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿದಲ್ಲಿ ಅರ್ಧ ಎಕರೆ ಜಮೀನನ್ನು ಡೆಲ್ಲಿಯಲ್ಲಿ ಪರ್ಚೇಸ್ ಮಾಡಿದ್ವಿ ನಾವು. ನಂತರ ಅಲ್ಲಿ ಬಿಲ್ಡಿಂಗ್ ಕಟ್ತೀವಿ. ಇನ್ನೂರು ಜನ ಪುರುಷರಿಗೆ, ಇನ್ನೂರು ಜನ ಮಹಿಳೆಯರಿಗೆ ಯು ಪಿ ಎಸ್ ಅಲ್ಲಿ ಕೋಚಿಂಗ್ ತಗೊಳ್ಳಿಕ್ಕೆ ಅವಕಾಶ ಕೊಡ್ಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಭೂಮಿ ಖರೀದಿ ಮಾಡ್ಲಿಕ್ಕೆ ಮುಂದಾಗಿದೆ. ಮುಂದಿನ ದಿನಗಳಲ್ಲಿ ಡೆಲ್ಲಿಯಲ್ಲಿ ಕೂಡ ಒಂದು ಹಾಸ್ಟೆಲ್ ಅನ್ನು ಕೂಡ ಕಟ್ಟುವಂತ ಯೋಜನೆ ನಮ್ಮ ಇಲಾಖೆಗಿದೆ ಅಂತ ನನಗೆ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಇನ್ನು ನಮ್ಮ ಹುದಲಿ ಹತ್ತಿರ ಫ್ಲೈಓವರ್ ಮಾಡ್ತಾ ಇದ್ದೀವಿ. ರೈಲ್ವೆದ ಬಹಳಷ್ಟು ಕ್ರಾಸಿಂಗ್ ಆಗೋದ್ರಿಂದ ಒಂದು ಮಾದರಿಯಾಗಿ ಮಾಡಲಿಕ್ಕೆ ಫ್ಲೈಓವರ್ ಅನ್ನು ಕೂಡ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಮೊನ್ನೆ ನಮ್ಮ ಗುಂಡೂರಾವ್ ಅವರು ಸವದತ್ತಿಗೆ ಬಂದಾಗ ಗೋಕಾಕಿಗೆ ಒಂದು ಜಿಲ್ಲಾ ಆಸ್ಪತ್ರೆ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಒಂದು ಜಿಲ್ಲಾ ಆಸ್ಪತ್ರೆಯನ್ನ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಅದನ್ನ ಇಲ್ಲೇ ನಿಮ್ಮ ಕನಗಾಂವ್ ಹತ್ರ ಮಾಡುವಂತ ವಿಚಾರ ಇದೆ. ಯಾಕಂದ್ರೆ ಇಲ್ಲೇ ನನ್ನ ಜಾಗ ಇದೆ ಬಹಳ ದೊಡ್ಡದಾಗಿ. ಇಡೀ ರಾಮದುರ್ಗ, ಸವದತ್ತಿ, ಗೋಕಾಕು, ಈ ಕಡೆ ಹಾರೋಗೇರಿವರೆಗೆ ಅನುಕೂಲ ಆಗ್ತದ ದೃಷ್ಟಿಯಿಂದ. ಯಾಕಂದ್ರೆ ಎರಡೂವರೆ ಎಕರೆ ಜಮೀನಿದೆ ನಮ್ದು, ಖಾಲಿಯಾಗಿದೆ. ಸೊ ಒಂದು ಜಿಲ್ಲಾ ಆಸ್ಪತ್ರೆ ಕೂಡ ಕನಗಾಂವ್ ಹತ್ರ ಮಾಡಿದ್ರೆ ಈ ಭಾಗದ ಬೆಳಗಾವಿಗೆ ಹೋಗುವ ಅವಕಾಶ ತಪ್ಪಿಸಲಿಕ್ಕೆ ಮುಂದಿನ ಬಜೆಟ್ನಲ್ಲಿ ಅದು ಘೋಷಣೆ ಆಗಲಿದೆ ಅಂತ ಹೇಳಕ್ ನನಗೆ ಕೂಡ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. ಗೋಕಾಕದಲ್ಲಿ ಕೂಡ ಒಂದು ಫ್ಲಡ್ ಲೈಟ್ ನೋಡಿರ್ಬೋದು. ರಾತ್ರಿ ಕ್ರಿಕೆಟ್ ಆಡ್ಲಿಕ್ಕೆ, ಇತರ ಕ್ರೀಡೆಗಳಿಗೆ ಎಲ್ಲೂ ಇಲ್ಲ, ಅದು ಜಿಲ್ಲಾ ಮಟ್ಟದಲ್ಲಿ ಕೂಡ ಇಲ್ಲ. ಆದ್ರೆ ನಾವು ಇವತ್ತ ಗೋಕಾಕದಲ್ಲಿ ಒಂದು ಫ್ಲಡ್ ಲೈಟ್ ಮಾಡೋ ಮೂಲಕ ನಮಗೆ ಸಿಕ್ಕಂತ ಅಧಿಕಾರವನ್ನ ಜನರಿಗೆ ಕೊಡುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ವಿ. ಇನ್ನೊಂದು ಸ್ವಿಮ್ಮಿಂಗ್ ಪೂಲ್ ಕೂಡ ಮಾಡ್ತಾ ಇದ್ವಿ, ಅದು ಈ ವರ್ಷ ಪ್ರಾರಂಭ ಮಾಡ್ತಾ ಇದ್ವಿ. Olympic standard ಐವತ್ತು ಮೀಟರ್ನ ಒಂದು ಸ್ವಿಮ್ಮಿಂಗ್ ಪೂಲ್ ಅನ್ನ ಗೋಕಾಕ್ ನಗರದಲ್ಲಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಗ್ರಂಥಾಲಯ ಕೂಡ ನಾಲ್ಕು ಕೋಟಿ ರೂಪಾಯಲ್ಲಿ ಕೋರ್ಟ್ ಸರ್ಕಲ್ ಕಟ್ತಾ ಇದ್ದೀವಿ. ಒಂದು ಒಳ್ಳೆ ಗ್ರಂಥಾಲಯವನ್ನ, ಹೈಟೆಕ್ ಗ್ರಂಥಾಲಯವನ್ನ ಕಟ್ಟುವ ಮೂಲಕ ವಿದ್ಯಾರ್ಥಿಗಳಿಗೆ ಓದಕ್ಕೆ ಅನುಕೂಲ ಆಗಲಿ, ಅವರು ತಾಲೂಕಿನಿಂದ ಬರಬಹುದು ಅಥವಾ ಸಿಟಿಯವರು ಬರಲಿಕ್ಕೆ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೋರ್ಟ್ ಎದುರುಗಡೆ ಪಕ್ಕಕ್ಕೆ ಗ್ರಂಥಾಲಯನ ಕೂಡ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಹೇಳುವಂತ ಉದ್ದೇಶ ಬಹಳ ಜನಕ್ಕೆ ಗೊತ್ತಿರೋಲ್ಲ, ಯಾಕೆ ಜನ ಬಹಳ ಹೆಚ್ಚ ಸುಳ್ಳನ್ನು ನಂಬುವಂತ ವ್ಯವಸ್ಥೆ ಬಹಳ ನಮ್ಮ ದೇಶದಲ್ಲಿ. ಸುಳ್ಳ ಜಾಸ್ತಿ ಪ್ರಚಾರ ಆಗ್ತದೆ, ಆದ್ರೆ ನಿಜ ಯಾವಾಗೂ ಮುಟ್ಟುವುದಿಲ್ಲ. ನೀವು ನೆಗೆಟಿವ್ ಆಗಿ ತೋರಿಸೋ ಬಹಳ ಜನ ಬೇಗ ಟಿವಿಯಲ್ಲಿ ನೋಡ್ತಾರೆ, ಆದ್ರೆ ಒಳ್ಳೇದು ಮಾಡ್ರೆ ಯಾರು ಕೂಡ ನೋಡ್ಲಿಕ್ಕೆ ಮುಂದೆ ಬರೋ. ಅದಕ್ಕೆ ನಾವು ಪದೇ ಪದೇ ನಿಮ್ಗೆ ಹೇಳ್ಬೇಕಾಗ್ತದೆ, ನಾವು ಏನು ಮಾಡಿದೀವಿ ಏನ್ ಮಾಡಿದ್ವಿ ಅಂತ. ಸುಳ್ಳು ಒಂದ್ಸಾರಿ ಹೇಳಿದ್ರೆ ಸಾಕದು, ಹಂಗೆ ಓಡ್ತಾನೆ ಇರ್ತದೆ, ಅದೇನು ನೋ ಲಿಮಿಟ್. ಅದಕ್ಕೆ ಈ ತಂಡ ಮಾಡಿದ್ವಿ. ಇನ್ನೂ ಕೂಡ ನಮ್ಮ ಸರ್ಕಾರದಲ್ಲಿ ಒಳ್ಳೆ ಒಳ್ಳೆ ಯೋಜನೆಗಳನ್ನ ಈ ಜಿಲ್ಲೆಗೆ ಅದೊಂದು ಹೇಳಿ, ಇನ್ನೊಂದು ಎರಡು ನೂರು ಕೋಟಿ ರೂಪಾಯಿದಲ್ಲಿ ಫ್ಲೈಓವರ್ ಮಾಡ್ತಾ ಇದ್ವಿ. ಬೆಳಗಾವಿಯಲ್ಲಿ ಜನದಟ್ಟಣೆ ಬಹಳದ್ರಿಂದ ಎರಡು ನೂರು ಕೋಟಿ ರೂಪಾಯಲ್ಲಿ ಬೆಳಗಾವಿ ಸಿಟಿಗೆ ಫ್ಲೈಓವರ್ ಅನ್ನು ಮಾಡುವಂತ ಯೋಜನೆ ನಮ್ಮದು. ಇನ್ನು ಬಹಳಷ್ಟು ಹಲವಾರು ನೀರಾವರಿ ಯೋಜನೆ ಇದೆ, ಕೆರೆ ತುಂಬುವಂತ ಯೋಜನೆ ಇದೆ, ಸಾಕಷ್ಟು ಯೋಜನೆಗಳನ್ನು ಕೂಡ ನಾವು ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಹೇಳಿದೆ, ನೀರು ಆಹಾರದಿಂದ ನಮ್ಮ ಆರೋಗ್ಯ ಕೆಡ್ತಾ ಇದೆ ಅಂತ. ನನಗೆ ಬಹಳ ದಿನಗಳಿಂದ ಒಂದು ಆಸ್ಪತ್ರೆ ತೆರಿಬೇಕು ತೆರಿಬೇಕಂತ ಬಹಳ ಕನಸಿತ್ತು. ಮೊನ್ನೆ ರಾಹುಲ್ ಅವರ ಬರ್ತ್ಡೇ ಅಕ್ಟೋಬರ್ ಎರಡಕ್ಕೆ ಘೋಷಣೆ ಮಾಡಿದ್ವಿ, ಗೋಕಾಕದಲ್ಲಿ ಎರಡ್ನೂರು ಬೆಡ್ ಹಾಸ್ಪಿಟಲ್ ಅನ್ನ ಮಾಡ್ತೀವಿ ಅಂತ. ಯಾಕಂದ್ರೆ ನೀವು ಮತ್ತು ಇಲ್ಲಿಂದ ಬೆಳಗಾವಿ, ಬೆಳಗಾವಿಯಿಂದ ಬೆಂಗಳೂರು ಹೋಗಬಾರ್ದು, ಅದು ಚಿಕಿತ್ಸೆ ಗೋಕಾಕದಲ್ಲಿ ಆಗ್ಬೇಕಂತ ಅದು ಮೊನ್ನೆ ರಾಹುಲ್ ಅವರ ಬರ್ತ್ಡೇಗೆ ಘೋಷಣೆ ಮಾಡಿದೀವಿ. ಪ್ರಿಯಾಂಕಾ ಅವರ ಬರ್ತ್ಡೇಗೆ ಏಪ್ರಿಲ್ ಹದಿನಾರಕ್ಕೆ ನಮ್ಮ ಕಟ್ಟಡ ಭೂಮಿ ಪೂಜೆಯನ್ನ ಪ್ರಾರಂಭ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಐವತ್ತು ಬೆಡ್ ಅನ್ನ ಚಿಕ್ಕದಾಗಿ ಪ್ರಾರಂಭ ಮಾಡ್ತಾ ಇದೀವಿ. ಅಂದ್ರೆ ಅದಕ್ಕಿಂತ ಮುಂಚೆನೆ ಮಾಡ್ತೀವಿ. ಎರಡು ಒಂದ್ ಎರಡು ವರ್ಷ ನಂತರ ನಮ್ಮ ಕಟ್ಟಡದಲ್ಲಿ ಎಲ್ಲಾ ಫೆಸಿಲಿಟಿ, ಬಹುಶಃ ಬೈಪಾಸ್ ಸರ್ಜರಿ ಕೂಡ ಗೋಕಾಕದಲ್ಲಿ ಆಗ್ಬೇಕಂತ ನಮ್ದೊಂದು ಕನಸಿತ್ತು. ಬೈಪಾಸ್ ಸರ್ಜರಿ ಕೂಡ ಗೋಕಾಕದಾಗ ಆಗ್ಬೇಕು. ನಾವೆಲ್ಲ ಬೆಂಗಳೂರು ಬೆಳಗಾವದಲ್ಲಿ ಬೈಪಾಸ್ ಸರ್ಜರಿ ನೋಡ್ತೀವಿ. ಬೈಪಾಸ್ ಸರ್ಜರಿ ಕೂಡ ಕಿಡ್ನಿ ಇರ್ಬೋದು, ಬೇರೆ ಬೇರೆ ದೊಡ್ಡ ರೋಗಗಳನ್ನು ಕೂಡ ಗೋಕಾಕದಲ್ಲಿ ಚಿಕಿತ್ಸೆ ಆಗ್ಬೇಕಂತ ನನ್ನ ಹಳೆ ಕನಸಿತ್ತು. ಅದು ಕೆಲವೇ ವರ್ಷಗಳಲ್ಲಿ ನನಸು ಮಾಡ್ತೀವಿ. ಕಡಿಮೆ ದರದಲ್ಲಿ ನಿಮಗೆ ವೈದ್ಯಕೀಯ ಉಪಚಾರಗಳನ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ನಮ್ಮ ಅಧಿಕಾರದಲ್ಲಿ ಅದು ಖಾಸಗಿಯಾಗಿರ್ಬೋದು, ಸರ್ಕಾರದ ಪರವಾಗಿ ನಾವು ದಿನನಿತ್ಯ ನಿಮ್ಮ ಪರವಾಗಿ ಕೆಲಸ ಮಾಡ್ತೀವಿ ಅಂತೇಳಿ, ಈ ನಮ್ಮ ಕೊಳವಿ ಶಾಲೆ ಎಲ್ಲರಿಗೂ ಮಾದರಿ ಆಗಲಿ. ನಿಮ್ಮ ದುಡ್ಡು ಕೂಡ ಇದಕ್ಕೆ ಬಂದಾಗ ಇಷ್ಟು ಸುಂದರವಾಗಿ ಕಾಣ್ತಾ ಇದೆ. ಇದು ಕೇವಲ ನೂರು ವರ್ಷಕ್ಕೆ ಸಂಭ್ರಮ. ಪ್ರತಿ ವರ್ಷ ಕೊಡಿ, ಸಾವಿರ ಕೊಡಿ, ಎರಡು ಸಾವಿರ ಕೊಡಿ, ಐದು ಸಾವಿರ ಕೊಡಿ, ನಿಮ್ಗೆ ಎಷ್ಟು ಸಾಧ್ಯ ಇದೆ ಅಷ್ಟು ಕೊಟ್ಟು ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಪ್ರಯತ್ನ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸಲು. ಎಲ್ಲರಿಗೂ ನಮಸ್ಕಾರ.